ಸರ್ ನೋಡಿ ನಾನು ನವಂಬರ್ ತಿಂಗಳ ಒಳಗಡೆ ಸಿದ್ದರಾಮಯ್ಯ ಅವರು ನಮಗೆ ತಿಳಿದಿರುವಂಥ ಮಾಹಿತಿ ಪ್ರಕಾರ ದೇವರಾಜರ್ಸ್ ಅವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಅತಿ ಹೆಚ್ಚು ದಿನಗಳ ಕಾಲ ಇದ್ದಿದ್ದು ಅದಕ್ಕಿಂತ ಒಂದು ದಿನ ಹೆಚ್ಚಾಗಿ ನಾನು ಮುಖ್ಯಮಂತ್ರಿ ಪದವಿ ಆದಮೇಲೆ ನಾನು ಸೀಟನ್ನು ಬಿಟ್ಕೊಡ್ತೀನಿ ಅಂಥೇಳಿ ಹೈಕಮಾಂಡ್ ಮುಂದೆ ಒಂದು ಒಪ್ಪಂದ ರೀತಿಯಲ್ಲಿ ಮಾಡಿಕೊಂಡೆ ಇವತ್ತು ಡಿ ಕೆ ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯವರು ಅಧಿಕಾರ ಹಂಚಿಕೆಯನ್ನು ಫಿಫ್ಟಿ ಫಿಫ್ಟಿ ಮಾಡಿಕೊಂಡಿದ್ದಾರೆ ಅಂತೇಳಿ ಹಿಂದೆ ನಾನು ಸೊಂಡೂರು ಉಪಚುನಾವಣೆಯಲ್ಲಿ ನಾನು ಹೇಳಿದ್ದೆ ಹಾಗಾಗಿ ಅದಕ್ಕೆ ಇವಾಗಿಂದೇ ಬುನಿಯಾದಿಗಳು ಹಾಕೋದನ್ನು ಶುರು ಮಾಡಿದ್ದಾರೆ ಡಿ ಕೆ ಶಿವಕುಮಾರ್ ಅವರು ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಅವರು ದೇವರಾಜರ್ಸ್ ಸಮಯ ಮೇರಿ ಒಂದಿನ ಆದಮೇಲೆ ನನಗೆ ಇರೋ ಮಾಹಿತಿ ಪ್ರಕಾರ ಸಿದ್ದರಾಮಯ್ಯ ಅವರು ಖಂಡಿತವಾಗ್ಲೂ ಕೂಡ ಅವರು ರಾಜೀನಾಮೆ ಕೊಟ್ಟು ಡಿ ಕೆ ಶಿವಕುಮಾರ್ ಅವರಿಗೆ ಬಿಟ್ಟು ಅನ್ನೋದು ಆಗ್ಬೋದು ಇಲ್ಲ ಅಂತಂದರೆ ಡಿ ಕೆ ಶಿವಕುಮಾರ್ ಅವರು ಬಲವಂತವಾಗಿ ಕೂಡ ಕುರ್ಚೇನೆ ಹೇಳ್ಕೊಂಡು ಅದರಲ್ಲಿ ಕೊಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಷ್ಟೇ ಅಧಿಕಾರ ಅದನ್ನ ನೀವು ಯಾವುದೇ ಒಂದು ಪದಗಳು ಉಪಯೋಗಿಸಿದ್ರು ಕೂಡ ನಮಗೆ ಇದೆಲ್ಲ ಒಟ್ಟಿಗೆ ಅವರು ಅಂದ್ರೆ ಆ ಥರದಲ್ಲಿದ್ದಾರೆ ಅಧಿಕಾರ ಪಡೀಲೇಬೇಕನ್ನೋ ಆ ಥರದಲ್ಲಿದ್ದಾರೆ ಅವ್ರಿಗೆ ಬಂದಿಲ್ಲ ಅವ್ರಿಗೆ ಇದ್ದೇನೆ